ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ. ಕರಿಮುಖ ವರದ ಕಾಮಿತ ಫಲದ, ಕರಿಮುಖ ವರದ ಕಾಮಿತ ಫಲದ ಶ್ರೀ ಗಜವದನಂ ತವ ಚರಣಂ. ಕರಿಮುಖ ವರದ ಕಾಮಿತ ಫಲದ ಶ್ರೀ ಗಜವದನಂ ತವ ಚರಣಂ. ಓಂ ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾ. ಬನ್ನಿ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ, ಬನ್ನಿ.
ಶುಭ ದಿನದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ಮಹನೀಯರು, ಅತಿಥಿಗಳು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮ ಇಲ್ಲಿ ಬಹುಜನ ಚಳವಳಿ ಸಂಘ, ಕರ್ನಾಟಕ ಬಹುಜನ ಚಳವಳಿ ಸಂಘದ ವತಿಯಿಂದ ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಗಳಿಗೆ ನೋಟ್ ಪುಸ್ತಕಗಳು ಹಾಗೂ ಬಡ ಮಕ್ಕಳಿಗೆ ಇನ್ನಿತರ ಸೌಲಭ್ಯವನ್ನು ಕೊಡುತ್ತಾ ಬಂದಿರುತ್ತಾರೆ. ಈಗಲೂ ಕೂಡ ಈ ಒಂದು ವರ್ಷಕ್ಕೆ ಕಳೆದ ದಿನಗಳ ಕೆಲವೇ ದಿನಗಳ ಹಿಂದೆ ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೂಡ ವಿತರಣೆ ಮಾಡಿರುತ್ತಾರೆ. ಅದೇ ರೀತಿಯಾಗಿ ಈಗ ಕೂಡ ಬಡ ಮಕ್ಕಳಿಗಾಗಿ ವೈಟ್ ಬಟ್ಟೆಗಳನ್ನು ವಿತರಿಸಲು ಬಂದಿರುತ್ತಾರೆ. ಈ ಒಂದು ಕಾರ್ಯಕ್ರಮ ಅತಿ ಮಧುರವಾದಂತ ಕಾರ್ಯಕ್ರಮವಾಗಿದೆ. ಹಾಗೂ ಇಂಥ ಸುಹಯೋಗ ಯಾವಾಗ ಬರುವುದಿಲ್ಲ, ಬಂದರೂ ಕೂಡ ಅಪರೂಪವಾಗಿರುತ್ತದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಬರೋರಿದ್ದರು. ಅವರು ಕೂಡ ಯಾವುದೇ ಒಂದು.
ಮೊದಲೇ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಮತ್ತು ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಮತ್ತು ಪತ್ರಕರ್ತರಿಗೆ ಸುಭಾಷ್ ಚಂದ್ರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಏನು ಕನ್ನಡ ಪ್ರಾಥಮಿಕ ಶಾಲೆಗೆ ನಾವೆಲ್ಲ ಈ ಒಂದು ಸುಭಾಷ್ ಚಂದ್ರ ಜಯಂತಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಕಾರ್ಯಕ್ರಮಕ್ಕೆ ಬಂದು ಮಕ್ಕಳಿಗೆ ಏನಾದರೂ ಒಂದು ಮಾಡ್ಬೇಕಂತೇಳಿ ನಮ್ಮ ಮನಸ್ಸೊಳಗೆ ಬಂತು. ಏನ್ ಮಾಡ್ಬೇಕಂತೇಳಿ ನಾವು ಮಾತಾಡಿದಾಗ ನಮ್ಮ ಇಲ್ಲಿರುವಂತಹ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ನಮ್ಮ ಮಕ್ಕಳಿಗೆ ಈ ರೀತಿ ಕೊರತೆ ಇದೆ ಸರ್ ಅಂತೇಳಿ ಮೊನ್ನೆ ತಾನೇ ನಾವು ನೋಟ್ಬುಕ್ ಕೊಡ್ಬೇಕಾದಂತ ಸಂದರ್ಭದಲ್ಲಿ ಹೇಳಿದ್ರು. ಆಯ್ತು ಮೇಡಮ್, ನಮ್ಗೆ ಒಂದು ಡೇಟನ್ನು ಫಿಕ್ಸ್ ಮಾಡಿ ಅವತ್ತು ನಾವು ನಿಮ್ಮ ವಿದ್ಯಾರ್ಥಿಗಳಿಗೆ ಏನ್ ಕೊಡ್ಬೇಕು ಸಮವಸ್ತ್ರಗಳು ಆ ರೀತಿ ನಾವು ಮುಟ್ಟಿಸ್ತೇವೆ ಅಂತ ಹೇಳಿದ್ದೀವಿ. ಅದೇ ರೀತಿ ಇವತ್ತು ಏನು ಸುಭಾಷ್ ಚಂದ್ರ ಜಯಂತಿಯ ಅಂಗವಾಗಿ ನಿಮ್ಮ ಸ್ಕೂಲಿಗೆ ಕಾರ್ಯಕ್ರಮ ಬಂದಿದ್ದೀವಿ. ಇವತ್ತೇ ನಾವು ನಿಮ್ಮ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡಬೇಕಂತ ನಮ್ಮ ಮನಸ್ಸಲ್ಲಿ ಬಂತು. ಅದೇ ರೀತಿ ಇವತ್ತು ನಿಮ್ಮ ಸ್ಕೂಲಿಗೆ ನಾವು ಬಂದಿದ್ದೀವಿ. ಆ ನಾವು ಏನು ಇವತ್ತು ಮಕ್ಕಳಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮಕ್ಕಳಿಗೆ ಇವತ್ತು ಯೂನಿಫಾರ್ಮ್ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಸ್ಕೂಲಿಗೆ ಯೂನಿಫಾರ್ಮ್ ಕೊಡುವಂತ ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಆ ಭಗವಂತ ನಮಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಅದಕ್ಕೆ ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ನಮಗೆ ಬಹಳ ಮುಖ್ಯ. ಏನು ಇವತ್ತು ನಾವು ಈ ಒಂದು ಸಮಾಜ ಸೇವೆಯನ್ನು ಮಾಡಬೇಕಂತ ತೀರ್ಮಾನ ಮಾಡ್ತೀವಿ. ಈ ಸಮಾಜ ಸೇವೆ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಈ ಸಮಾಜ ಸೇವೆ ನಾವು ಎಲ್ಲಿವರೆಗೂ ಭೂಮಿಯಾಗಿರ್ತೇವೆ ಅಲ್ಲಿವರೆಗೆ ಸಮಾಜ ಸೇವೆ ಮಾಡಬೇಕಂತ ನಾವು ಪ್ರತಿಜ್ಞೆ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಸಂಘಟನೆಯಿಂದ ಇಡೀ ಒಂದು ನಮ್ಮ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಯೂ ಕೂಡ ನಾವು ಸಮಾಜ ಸೇವೆ ತೊಡಗಿಸಿಕೊಂಡಿದ್ದೀವಿ. ಈಗ ನಾವು ಮುಂದಿನ ದಿನಗಳಲ್ಲಿ ಏನು ನಮ್ಮ ಗೂಡ್ಸ್ ಗಾಡಿ ಓಡಿಸುವಂತ ಚಾಲಕರಿದ್ದಾರೆ, ಅವರಿಗೂ ಕೂಡ ಬಟ್ಟೆಯನ್ನು ಕೊಡ್ಬೇಕಂತ ಹೇಳಿ ನಾವು ಮೊನ್ನೆ ಮೀಟಿಂಗ್ ಒಂದು ತೀರ್ಮಾನ ಮಾಡಿದ್ದೀವಿ. ಅವರು ಸುಮಾರು ಸುಮಾರು ನೂರ ಇಪ್ಪತ್ತು ಜನ ಇದ್ದಾರೆ. ಅವರು ನೂರ ಇಪ್ಪತ್ತು ಜನಕ್ಕೆ ಅವರು ಸುಮ್ಮನೆ ಏನೋ ಮಾತುಕತೆಯಲ್ಲಿ ಬಂತು, ಸರ್ ನಮಗೆ ಯೂನಿಫಾರ್ಮ್ ಸ್ವಲ್ಪ ಬಹಳ ಕೊರತೆ ಇದೆ ಅನ್ನುವಂಥ ಮಾತು ಬಂತು ಅವ್ರ ಬಾಯಲ್ಲಿ. ನಾನು ಅವತ್ತೇ ಅವ್ರಿಗೆ ಮಾತು ಕೊಟ್ಬಿಟ್ಟೆ, ನೀವು ಯೂನಿಫಾರ್ಮಿಗೆ ಏನು ಕಾಳಜಿ ಮಾಡಬೇಡ್ರಿ, ಬರುವಂತ ದಿನ ನಿಮ್ಗೆ ಕೂಡ ಯೂನಿಫಾರ್ಮ್ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನಾವು ಮತ್ತು ನಮ್ಮ ವೆಂಕಟೇಶ್ ಅವರು ಕೂಡ ಅವತ್ತ ಅವರಿಗೆ ಒಂದು ಮಾತನ್ನು ಕೊಟ್ಟು ಅದೇ ರೀತಿ ಬರುವಂತ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು ಅಥವಾ ಮೂವತ್ತನೇ ತಾರೀಕಿಗೆ ನಾವು ಅವರಿಗೆ ಬಟ್ಟೆ ವಿತರಣೆ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ನಾವು ಎಷ್ಟೋ ಜನ ನಮಗೆ ಸಮಾಜ ಸೇವೆ ಮಾಡೋದ್ರಲ್ಲಿ ನಿಮಗೆ ಏನ್ ಲಾಭ ಇದೆ ಅಂತ ಹೇಳಿದ್ರು. ನಮಗೆ ಎಷ್ಟೋ ಜನ ನಮಗೆ ಹೇಳಿದ್ರು, ಮೊನ್ನೆ ನನಗೆ ಪ್ರಶ್ನೆ ಮಾಡಿದ್ರು, ನೀವು ಕೈಯಿಂದ ಕಲ್ಸ್ಕೊಂಡು ಸಮಾಜ ಸೇವೆ ಮಾಡಿದ್ರೆ ಏನ್ ಲಾಭ ಇದೆ ಅಂತ ಹೇಳಿ. ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ನಾವೇನು ಆಸ್ತಿ ಗಳಿಸ್ತೇವೋ, ಹಣ ಗಳಿಸ್ತೇವೋ, ಬಂಗಾರ ಗಳಿಸ್ತೇವೋ, ಅದು ಯಾವುದು ನಮ್ಮ ಜೊತೆ ಬರಂಗಿಲ್ಲ. ಅದನ್ನ ಮತ್ತೆ ಬೇರೆ ಬಿಟ್ಟು ಹೋಗ್ಬೇಕು. ಹೆಂಡತಿ ಮಕ್ಕಳ ಅಥವಾ ಯಾರೋ ಇರ್ಬೋದು, ಹೆಂಡತಿ ಮಕ್ಕಳ ಇಲ್ಲಾಂದ್ರೆ ಯಾರು ರೇಷನ್ ಯಾರೋ ಇರ್ಬೋದು, ಯಾರೋ ತಿಂತಾರ ಅದನ್ನ. ಅದಕ್ಕೆ ನಾವು ಅವಕಾಶ ಮಾಡಿಕೊಡದೆ ಇರುವಷ್ಟು ದಿನ ನೆಮ್ಮದಿ ಖುಷಿಯಾಗಿರ್ಬೇಕಂದ್ರೆ ಇರುವಂತ ಹಂಚಿ ತಿನ್ನುವಂತ ನಮ್ಮ ಹಿರಿಯರು ಹೇಳಿದಾರೆ ನಮ್ಗೆ. ಅದಕ್ಕೋಸ್ಕರ ನಾನು ಇವತ್ತು ಈ ಸಮಾಜ ಸೇವೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಇದರಲ್ಲಿ ಯಾವುದೇ ರಾಜಕೀಯ ಯಾವುದು ಕೂಡ ಯಾವುದೇ ಏನಿಲ್ಲ. ನಮಗೇನು ಸಮಾಜ ಸೇವೆ ಸಂಘಟನೆ ಮಾಡ್ಬೇಕಂತ ಅನ್ಕೊಂಡಿದ್ದು ಮಾಡ್ತಾ ಇದೀವಿ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಯಾವ ಉದ್ದೇಶ ಇಲ್ಲ. ಯಾರ್ಯಾರು ಏನೇನು ಅಂತ ಹೇಳಿ ನಾವು ಅವ್ರ ಬಗ್ಗೆ ತಲೆ ಕೆಡಿಸೋಲ್ಲ. ನಮ್ಮ ಸಮಾಜ ಸೇವೆ ಯಾವತ್ತೂ ಮುಂದುವರಿತದೆ ಅಂತ ಹೇಳಿ ನನ್ನ ಈ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇವಾಡಿ ಆ, ಇವತ್ತಿನ ಕಾರ್ಯಕ್ರಮ. ಇಲ್ಲಿನ ಮುಖ್ಯೋಪಾಧ್ಯಾಯರಾಗಿರ್ಬೋದು ಹಾಗೂ ಶಿಕ್ಷಕರು, ಆ, ಇಲ್ಲಿನ ನಮ್ಮ ಕರ್ನಾಟಕ ಬಹುಜನ ಸಂಘ ಚಳವಳಿಯ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ಪತ್ರಕರ್ತರು, ಮತ್ತು ಮಕ್ಕಳೇ, ಆ, ಇವತ್ತಿನ ದಿವಸ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಹುಟ್ಟು ಜಯಂತಿ ಅಂತ ಮಾಡ್ತಾರೆ. ನೀವು ಹೇಳಿದ್ರೆ ಆಜಾದಿ ಹಿಂದ್ ಬಹುಜನ ಎಲ್ಲ. ಅವರು ಒಂದು ಆ ಹಂತಕ್ಕೆ ಬರ್ಬೇಕಾದ್ರೆ ಎಷ್ಟು ಕಷ್ಟ ನೋವುಗಳನ್ನ ಅನುಭವಿಸಿ ಅಕ್ಕಪಕ್ಕದಲ್ಲಿ ಎಲ್ಲ ಅವರ ಒಂದು ಒಗ್ಗಟ್ಟನ್ನ ಮಾಡ್ಬೇಕಾದ್ರೆ ತುಂಬಾ ಹರಸಾಹಸ ಪಡ್ತಾರೆ. ಕೆಲವು ಅಡೆತಡೆಗಳನ್ನೆಲ್ಲ ಸಹಿಸ್ಕೊಂಡು ಅವರು ಆದರು. ನೀವು ಹಂಗೆ ಈಗ ನಿಮ್ಮ ಶಿಕ್ಷಣದಲ್ಲಿ ನಿಮ್ಮ ಮಕ್ಕಳು ನೀವು ಓದ್ತಿರ್ತೀರಲ್ಲ, ನಿಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿಂದಲೂ ಕೂಡ ಸಮಸ್ಯೆ ಬರುತ್ತೆ. ಒಂದೊಂದ್ಸಲ ಕರೆಂಟ್ ಹೋಗುತ್ತೆ. ಇವಾಗ ಕರೆಂಟ್ ಹೋಗೋದು ಕಡಿಮೆ. ಮುಂಚೆ ಎಲ್ಲ ಕರೆಂಟ್ ಇರ್ತಾ ಇತ್ತು, ಉದ್ದಿನ ಕಡ್ಡಿ ಅಲ್ಲೇ ಲೈಟ್ ಕಂಬದ ಅಲ್ಲೆಲ್ಲ ಕುತ್ಕೊಂಡು ಎಲ್ಲ ಅಭ್ಯಾಸ ಮಾಡ್ತಿದ್ವಿ. ಈಗ ನೀವು ಎಲ್ಲ ಎಲ್ಲ ರೀತಿಯ ಅನುಕೂಲ ಇದೆ. ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿಯ ಅನುಕೂಲ, ಬುಕ್ಸ್ ಎಲ್ಲ ಸಿಗ್ತಾ ಇದೆ. ಅಕ್ಕಪಕ್ಕದವರೆಲ್ಲ ಟ್ಯೂಷನ್ ಎಲ್ಲ ತಗೊಳ್ತಾ ಇದ್ದಾರೆ. ಮುಂಚೆ ಟ್ಯೂಷನ್ ಟ್ಯೂಷನ್ ಎಲ್ಲ ನಾವೆಲ್ಲ ಕಲಿಬೇಕಾದ್ರೆ ಇರಲಿಲ್ಲ. ನಾವು ಸರ್ಕಾರಿ ಸ್ಕೂಲಲ್ಲೇ ಬಂದಿಲ್ಲ, ಹೌದಾ? ಆ, ಕೆಲವೊಂದು ಹೀಗೆ ನಾವು ಭಾಷಣ ಹೇಳ್ತಾ ಹೋದ್ರೆ ಆಲಸಿ ನಿದ್ದೆ ಎಲ್ಲ ಬರುತ್ತೆ ಮಕ್ಕಳಿಗೆಲ್ಲ. ಎಲ್ಲ ಯಾಕೆ ಇವೆಲ್ಲ ಬರ್ತಾರೆ ಹೋಗ್ತಾರೆ, ಇವೆಲ್ಲ ನಾಲ್ಕು ಮಾತು ಮಾತಾಡಿದ್ರೆ ಹೋಗ್ತಾರೆ ಹಿಂಗೆ. ಆದ್ರೆ ಶಿಕ್ಷಣ ಅಂತ ನೀವು ಏನ್ ಕಲಿತೀರಲ್ಲ ಇವತ್ತು, ಇವತ್ತು ನಿಮ್ದು ಸುಭಾಷ್ ಚಂದ್ರ ಬೋಸ್ ಬುಕ್ನೆಲ್ಲ ಓದ್ತೀರಿ, ತಿಳ್ಕೊಂತೀರಿ, ಎಲ್ಲ ಮಾಡ್ತೀರಿ. ನಾನು ಮಾಡ್ಬೇಕಂದ್ರೆ ನಿಮ್ಗೆ ಜೋಶ್ ಬಂದಾಗ ಅವಾಗ ನಮ್ ಕೆಲವೊಂದು ಸಿಸ್ಟಮ್ಗಳಿದಾವೆ, ಅದನ್ನ ನಾವು ಮೀರ್ಲಿಕ್ಕೆ ಆಗುದಿಲ್ಲ. ಮ- ಯಾಕಂದ್ರೆ ನಮ್ಮ ಮಧ್ಯ ಮಧ್ಯದಲ್ಲಿ ಕಾನೂನುಗಳು ಇವೆಲ್ಲ ಒಂದೊಂದು ಹಂತ ಹಂತವಾಗಿ ಬಂದಾಗ ನಾವೆಲ್ಲ ತಿಳ್ಕೊಳ್ಳೋದು ಜಾಸ್ತಿ ಇರುತ್ತೆ. ನಾವು ಬುಕ್ ಅಷ್ಟೇ ಓದ್ತೀವಿ, ಹೌದಾ? ಬುಕ್ ಅಷ್ಟೇ ಓದ್ತೀವಿ. ಹೊರಗಡೆಯಿಂದ ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ ಕಣ್ಣಲ್ಲಿ ಕಾಣಿದ್ರು ಕೂಡ ನಾವು ಸುಮ್ಮನೆ ಇರ್ತೀವಿ, ಹೌದಾ? ಈಗ ಕೆಲವು ಮಕ್ಕಳು ಆ, ಹಂತ ಹಂತವಾಗಿ ಎಲ್ಲ ನಶೆ ಪದಾರ್ಥಗಳೆಲ್ಲ ಅವನ್ನೆಲ್ಲ ಮಕ್- ಮುದ್ದು ಮಕ್ಕಳು ನೀವೆಲ್ಲ ಅವರೆಲ್ಲ ಅಂತವೆಲ್ಲ ಬಂದಾಗ ಅದನ್ನೆಲ್ಲ ನೀವೆಲ್ಲ ದೂರಿಟ್ಟು ನಿಮ್ಮ ಓದೋದ್ ಕಡೆ ಜಾಸ್ತಿ ವಿದ್ಯಾಭ್ಯಾಸ. ಯಾಕಂದ್ರೆ ಇವಾಗ ತಿಳ್ಕೊಳ್ರಿ, ಎಂತೆಂತ ಆಫೀಸರ್ ಆಗಿದಾರಲ್ಲ, ದೊಡ್ಡ ದೊಡ್ಡ ಹಂತದಲ್ಲಿ ಆಫೀಸರ್ ಆಗಿದ್ದಾರೆ, I A S I P S ಎಲ್ಲ ಅಧಿಕಾರಿಗಳಾಗಿದ್ದಾರೆ. ಶ್ರೀಮಂತ ಮಕ್ಕಳು ಅಷ್ಟೇ ಅಲ್ಲ, ಬಡವ್ರ ಮಕ್ಕಳು ಆಗಿದ್ದಾರೆ, ಹೌದಾ? ಪೊಲೀಸರಲ್ಲಿ ಬಡವ್ರ ಮಕ್ಕಳನ್ನೇ ಕಾಣ್ತಾರೆ. ಹಾಗೆ ನೀವು ಒಂದು ಒಂದು ಹಂತದಲ್ಲಿ ಓದ್ತಾ ಬಂದ್ರೆ ಮುಂದ್ ಮುಂದೆ ನೀವು ಫ್ಯೂಚರ್ ಅಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ನೀವು ನಮ್ದು ಇಷ್ಟೀಗ ಬಂತು, ನಮ್ದು ಸ್ಕೂಲ್ ಮುಗೀತು, ಟೆಂತ್ ಮುಗೀತು, ಆ, ನಮ್ದು ಮುಂದೆ ನೌಕರಿ ಏನು ಸಿಗ್ತದ ಏನಿಲ್ಲ. ನೀವು ವಿದ್ಯಾಭ್ಯಾಸ ಮಾಡಿ ಮೊದಲಿನ ತರ ಈಗ ಯಾವುದೂ ಇಲ್ಲ. ಇವಾಗ ಮುಂಚೆ ಒಂದು ಏನು ಇನ್ಫ್ಲೂಯೆನ್ಸ್ ಮಾಡ್ತಿದ್ರು, ಜಾಬ್ ಮಾಡ್ಬೇಕಾದ್ರೆ ಒಬ್ಬರನ್ನ ತಗೋಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡ್ತಿದ್ರು. ಈಗಿಲ್ಲ, ಇವಾಗ ಆನ್ಲೈನ್ ಎಕ್ಸಾಮ್ ಪ್ರತಿಯೊಂದು ಹಂತ ಹಂತವಾಗಿ ನೀವು ಎಕ್ಸಾಮ್ಗಳು ಇರ್ತವೆ. ಆ ಎಕ್ಸಾಮ್ಗಳನ್ನ ಸಿಂಪಲ್ ಆಗಿ ಎಲ್ಲ.
ಚಂದ್ರ ಬೋಸರು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಜನಿಸಿದರು. ಇಪ್ಪತ್ಮೂರು ಜನವರಿಯಲ್ಲಿ ಜನಿಸಿದರು. ಹಾಗೂ ಅವರು ಅವರ ತಂದೆ ತಾಯಿ ಹೆಸರು ಅವರ ತಂದೆ ಹೆಸರು ತಂದೆ ಹೆಸರು ನಾಥ್ ಬೋಸ್ ಹಾಗೂ ತಾಯಿ ಹೆಸರು ಪ್ರಭಾವತಿ ದೇವಿ. ಅವರು ಒಂದು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಇಷ್ಟು ಹೇಳಿ ನನ್ನ ಮಾತನ್ನು.
ಶಮಾಯಿಗಳಿಗೆ ಧನ್ಯವಾದಗಳು. ಈಗ ಅತಿಥಿ ಮಹೋದಯರು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆ ಮತ್ತೆ ಮಕ್ಕಳ ಮತ್ತೆ ಬನ್ನಿ ಅಂತ ಹೇಳಿ ಮತ್ತೊಂದು ಸಲ ನೋಡ್ತಾ ಇದ್ರ ಹಾಡ್ಬೇಕು ಅಂತ ಮಾಡ ಮಾತಾಡ್ಬೇಕು. ಏ ನಾವು ಭಾಳ ಹಾಡ್ತೀವಿ, ಮಾತಾಡೋದು ಕಡಿಮೆ.
ಇವತ್ತು ಆ, ಒಂದು ಶುಭ ದಿನ. ಯಾಕಂದ್ರೆ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜನ್ಮದಿನದ ಅಂಗವಾಗಿ ನಾವಿಲ್ಲಿ ಆ, ಬಂದಿದ್ದು ಒಂದು ಬಹಳ ಅವರ ಜಯಂತಿ ದಿನ ಒಂದು ಖುಷಿ ಆಗ್ತಾ ಇದೆ. ಹಾಗೆ ನಿಮ್ಮೆಲ್ಲ ನಿಮ್ಮನ್ನೆಲ್ಲ ನೋಡಿ ಕೂಡ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಬಹಳಷ್ಟು ಕೊಡುಗೆಗಳನ್ನು ನೀಡಿ ನಮಗೆ ಹೋಗಿದ್ದಾರೆ. ಅವಳ ಅವರ ಒಂದು ಆದರ್ಶದ ಒಂದು ಹೋರಾಟದ ಪ್ರತಿಫಲವೇ ಇವತ್ತು ನಾವೆಲ್ಲರೂ ಸ್ವತಂತ್ರವಾಗಿದ್ದೇವೆ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಒಳ್ಳೆ ಸ್ಟಡಿ ಮಾಡಿ ಪಾಸ್ ಆಗಬೇಕು, ಹೆಚ್ಚಿನ ಅಂಕಗಳನ್ನ ತಗೊಂಡು ಹೀಗೆ ಮುಂದುವರಿಬೇಕು ಅಂತ ಹೇಳ್ತಾ, ಅದ್ರ ಜೊತೆಗೆ ಆಟನೂ ಆಡಿ ಪಾಠವನ್ನು ಕಲೀರಿ, ನಿಮ್ಮ ಶಿಕ್ಷಕರಿಗೆ ಒಳ್ಳೆ ವಿ- ವಿದ್ಯಾರ್ಥಿಗಳಾಗಿ ತೋರಿಸಿ ಅಂತ ಹೇಳ್ತಾ ಇವತ್ತಿನ ದಿನ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತು ನಿಮ್ಮ ಶಿಕ್ಷಕರು ಸ್ವಲ್ಪ ಹೇಳಿದ್ರು, ಏನಂದ್ರೆ ನಿಮ್ಮ ಕೆಲವೊಂದು ಕಾಂಪ್ಲೆಕ್ಸ್ಗಳು ಬಂದಿದಾವಂತೆ. ಸೊ ಇನ್ನು ನಾವೆಲ್ಲ ಬರಬಾರ್ದು. ಹಾ, ಒಳ್ಳೆ ವಿದ್ಯಾರ್ಥಿಗಳು ಆಗ್ತಿರ್ತಾನೆ ಆಗಿರಲ್ಲ. ಓಕೆ, ಶಿಕ್ಷಕರಿಗೆ ಕಾಡಿಸ್ಬಾರ್ದು ಯಾವಾಗೂ. ಹಾ? ಅವರಿಗೆ ಒಳ್ಳೆ ಪಾಠ ಹೇಳ್ಕೊಡ್ತಾರೆ ಶಿಕ್ಷಕರು. ನಾನು ಕೂಡ ಒಬ್ಬ ಶಿಕ್ಷಕನಾಗಿ ಕೆಲಸ ಕೂಡ ಮಾಡಿದ್ದೀನಿ. ನನಗೆ ಗೊತ್ತು ಮಕ್ಕಳ ಒಂದು ಮನಸ್ಸು ಯಾವ ರೀತಿ ಇರ್ತದೆ ಅಂತ ಹೇಳಿ. ಅದಕ್ಕಾಗಿ ಶಿಕ್ಷಕರಿಗೆ ನೀವೆಷ್ಟು ಪ್ರೀತಿಯಿಂದ ಲಕ್ಷ್ಯ ಕೊಟ್ಟು ಆ ಪಾಠವನ್ನ ಕೇಳ್ತೀರಿ, ಅವ್ರಿಗೆ ಬಹಳ ಖುಷಿಯಾಗುತ್ತೆ. ಕ್ಲಾಸ್ನಲ್ಲಿ ಯಾವುದೇ ಗಲಾಟೆ ಮಾಡ್ದೇನೆ ಶಿಕ್ಷಕರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು ಒಳ್ಳೆ ವಿದ್ಯಾರ್ಥಿಗಳಾಗಿ ಚಲೋ ಮಾರ್ಕ್ಸ್ ತೆಗೀರಿ. ಆ ತೆಗಿತೀರಲ್ಲ? ಮುಂದಿನ ವರ್ಷ ನಾವು ಬರ್ತೀನಿ ಮತ್ತೆ ಯಾವ್ದಾದ್ರು.
ನಮ್ಮ ಮುದ್ದು ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲಿದ್ದಾರೆ. ಮುದ್ದು ಮಕ್ಕಳು ಬಂದು ಅದನ್ನು ತೆಗೆದುಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಸಮರ್ಥ್ ಸತೀಶ್ ಜಂಗ್ಲು ಇವರಿಗೆ ದೇವೇಂದ್ರ ಸರ್ ಇವರು ಸಮವಸ್ತ್ರವನ್ನ ವಿತರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹೆಸರು ಸಮರ್ಥ್ ಸತೀಶ್ ಜಂಗ್ಲು. ಉಮ್ಮಿ ಹನಿ ಪುಟ್ಟಿ, ಎರಡನೇ ತರಗತಿ. ಇವರಿಗೂ ಇವಳಿಗೂ ಸಹ ದೇವೇಂದ್ರ ಸರ್ ಅವರು ಸಮವಸ್ತ್ರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಮೊಹಮ್ಮದ್ ಅಲೀಂ ಶೇಖ್.